ನೋಡಿ ಬೇಜಾರಾಗಿರೋರ್ಗೆ, ಸ್ಟಾಕ್ ಗಾಡಿಗಳನ್ನೇ ನೋಡಿ ನೋಡಿ ಬೇಜಾರಾಗಿರೋರ್ಗೆ ಇವತ್ತು ಒಂದು ಒಳ್ಳೆ ಸಕ್ಕದಾಗಿರೋ ಗಾಡಿನ ತೋರಿಸ್ತೀನಿ.
El Dorado.
ನೋಡ್ತಾ ಇರ್ಬೋದು, ಎಕ್ಸ್ಪಲ್ಸ್ ಪ್ರೋ ಇದೆ ನಮ್ಮ ಹತ್ರ ಇವತ್ತು. ಈ ಗಾಡಿ ಹಾವಳಿ ಇರೋದು ಇದ್ರ ಸೌಂಡಲ್ಲಿ.
ಪಟಾಕಿಗರ್ನಲ್ಲಿ ಹುಡುಕೋಬಿಟ್ರಿ ಸಟ್ ಪಟ್ ಡೊಡೊಂ.
ಎಕ್ಸ್ಪಲ್ಸ್ಗೂ ಮತ್ತೆ ಇದಕ್ಕೂ ಕಂಪೇರ್ ಅಂತ ಅಂದ್ರೆ ಏನಂದ್ರೆ ಏನು ಚೇಂಜ್ ಇಲ್ಲ. ಇದು ಗಾಡಿ ಸ್ವಲ್ಪ ಹೈಟ್ ಇದೆ, ಅದು ಹೈಟ್ ಇಲ್ಲ ಅಷ್ಟೇ. ರಿವ್ಯೂ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
ಚರ್ಚೆ ಮಾಡಿದ್ರೆ ದೊಡ್ಡದಾಗ್ತದೆ ಅದು, ಎಲ್ಲ ಬಿಚ್ಚಿ ಹೇಳ್ಬೇಕಾಗ್ತದೆ.
ಹೇಳ್ರಪ್ಪ.
ಸ್ಟಾರ್ಟ್ ಮಾಡೋಣ. ನಮಸ್ಕಾರ, ನನ್ನ ಹೆಸರು ತೇಜಸ್ ಅಂತ, Xpulse Rally Hero Pro owner.
ರೋಡೇ ಗೊತ್ತಿರ್ಲಿಲ್ಲ ಅಲ್ವಾ, ಇವತ್ತೇ ಗೊತ್ತಾಗಿದ್ದು ನನ್ನಿಂದ.
ಹಲೋ ಹಾಯ್, ನಾನ್ ಇನ್ಸ್ಟಾಗ್ರಾಮ್ ಮಂಜುನಾಥ್.
ಒಂದೇ ಸಲ ಕಾಲ ಕತ್ಕೊಳ್ಳೋದಲ್ಲ, ಫಸ್ಟ್ ಈ ತರ ಇಲ್ಲಿ ಕಾಲಿಟ್ಟು ಆಮೇಲೆ ಈ ತರ ಕತ್ಕೊಂಡು ಆಮೇಲೆ ಸ್ಟ್ಯಾಂಡ್ ನ ತೆಗಿಬೇಕು. ಕೆಲವು ಬುದ್ಧಿ ಇಲ್ದಿದ್ ಬಡತಾವು ಕುತ್ಕೊಂಡ್ ಮಾಡೋ ಕೆಲಸ ಇರಲ್ಲ ಅಂತವ್ರು ಏನ್ ಮಾಡ್ತಾರೆ, ಇಂಥ ಗಾಡಿಗಳು ನೋಡ್ಬಿಟ್ಟು ಅಥವಾ ಓಡಿಸ್ಬಿಟ್ಟು ಇದ್ರಲ್ಲಿ ಪವರೇ ಇಲ್ಲ, ಸ್ಪೀಡೇ ಇಲ್ಲ
ಅವ್ರ ಮೇಲೆ ಹೊಟ್ಟೆ ಉರಿ, ಅವ್ರ ಆಪೋಸಿಟ್ ಮಾಡ್ತಾರೆ
ಅಂತ ಬ್ಯಾಡ್ ಕಮೆಂಟ್ಗಳು ಪಾಸ್ ಮಾಡ್ತಾ ಇರ್ತಾರೆ. ಆದ್ರೆ ಇಂಥ ಗಾಡಿಗಳು ಬಿಲ್ಡ್ ಮಾಡಿರೋ ಪರ್ಪಸ್ಸೇ ಬೇರೆ. ಏನಕ್ಕೆ ಬಿಲ್ಡ್ ಮಾಡಿದ್ರೆ ಅಂತ ಫಸ್ಟ್ ತಿಳ್ಕೊಂಡು ಈ ಗಾಡಿನ ಎಲ್ಲಿ ಓಡಿಸ್ಬೇಕೋ ಅಲ್ಲಿ ಓಡಿಸಿದ್ರೆ ಇದ್ರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ತಾಕತ್ತಾಗಿರ್ಬೋದು, ಓಡಿಸ್ದಾಗ ಗೊತ್ತಾಗುತ್ತೆ.
ಈ ಎಕ್ಸ್ಪಲ್ಸ್ ರ್ಯಾಲಿ ಪ್ರೋ ಏನು ಗಾಡಿ ಇದೆ, it's perfect for our Bangalore road. Bengaluru ರೋಡ್ಗಳಿಗೆ ಹೇಳಿ ಮಾಡಿಸಿರೋ ಅಂಥ ಗಾಡಿ ಹೀರೋ ಅವ್ರ ಕಡೆಯಿಂದ.
ಎಳ್ದಾಡಕ್ಕಾಗ್ಲಿ ಅಥವಾ ಟರ್ನ್ ಮಾಡ್ಕೊಳಕ್ಕಾಗ್ಲಿ ತುಂಬಾನೇ ಚೆನ್ನಾಗಿದೆ ಗಾಡಿ. ಅಂದ್ರೆ ಸ್ವಲ್ಪ ಇದು ಹೈಟ್ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಕಷ್ಟ ಆಗುತ್ತೆ.
ಕುಳ್ಳ ಬೋಲ್ತೆ ऊपर वाला बनाया मेरे ಕುಳ್ಳ.
ಇದ್ರ ಮೇನ್ ಇಷ್ಟ ಆಗೋದಂದ್ರೆ ಹೈಟ್.
ಅರ್ಥ ಆಯ್ತು ಅನ್ಸುತ್ತೆ.
ಎರಡ್ ಕಡೆನೂ ಕೂಡ ಟಿಪ್ಪು ಅಷ್ಟೇ ನೆಟುಕ್ತಾ ಇರೋದು ನನಗೆ. ನಾನೇ ಒಂದು 5.7 ಹೈಟ್ ಇದ್ದೀನಿ. ಇದು 6 ಅಡಿ ಇರೋರಿಗೆ ಪರ್ಫೆಕ್ಟ್.
ನನ್ನ ಹೈಟ್ ಆಲ್ಮೋಸ್ಟ್ 6.3 ಇದೆ. ಗಾಡಿ 6 ಅಬೌವ್ ಇರೋರಿಗೆ ತುಂಬ ಒಳ್ಳೆ ಗಾಡಿ.
ಅರ್ಥ ಆಯ್ತು ಅನ್ಸುತ್ತೆ.
ಇದರಲ್ಲಿ ಮುಂದಗಡೆ ಟೆಲೆಸ್ಕೋಪಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ, ಹಿಂದಗಡೆ ಮೋನೋಶಾಕ್ ಸಸ್ಪೆನ್ಷನ್ ಕೊಟ್ಟಿದ್ದಾರೆ. ಮುಂದಗಡೆ ನೋಡ್ತಾ ಇದ್ರೆ ಅಡ್ಜಸ್ಟಬಲ್ ಕೊಟ್ಟಿದ್ದಾರೆ ಮುಂದೆನೂ ಕೂಡ.
ಕಂಪ್ರೆಷನ್ ಇದು, ಕಂಪ್ರೆಷನ್ ರೀಬೌಂಡ್ ಅಡ್ಜಸ್ಟ್ ಮಾಡ್ಕೊಂಡ್ರೆ ರೈಟಿಗೆ ತಿರುಗಿಸಿದ್ರೆ ಸಾಫ್ಟು, ಲೆಫ್ಟಿಗೆ ತಿರುಗಿಸಿದ್ರೆ ಹಾರ್ಡ್. ಟೋಟಲ್ ಒನ್ ಸೈಡ್ 14 clicks ಬರುತ್ತೆ. 14 ಕ್ಲಿಕ್ಸ್ವರೆಗೂ ಅಡ್ಜಸ್ಟ್ ಮಾಡ್ಕೊಬೋದು.
ಹಿಂದಗಡೆನೂ 10 ಸ್ಟೆಪ್ ಅಡ್ಜಸ್ಟ್ಮೆಂಟ್ ಕೂಡ ಇದೆ ಇದರಲ್ಲಿ. ಇವಾಗ ಈ ಗಾಡಿನಲ್ಲಿ ಅಸ್ಲಿ ಮಜಾನ ನೋಡ್ಬೋದು ನಾವು. ಇಂಥ ಆಫ್ ರೋಡ್ಗಳು ಮಾಡಬೇಕಾದ್ರೆ ಎಕ್ಸಾಸ್ಟ್ ಇದ್ರೆ ತುಂಬಾನೇ ಸಕ್ಕದಾಗಿರುತ್ತೆ ಫೀಲು. ಆ ಥ್ರಾಟಲ್ ರೆಸ್ಪಾನ್ಸ್ ನೋಡ್ತಾ ಇರ್ಬೋದು, ತುಂಬಾನೇ ಸಕ್ಕದಾಗಿದೆ. ಇದ್ರ ಲೈಟ್ಸ್ಗಳು ಸಾಕಾಗಲ್ಲ ಅಂತ ಸಿಂಪಲ್ ಆಗಿ ಎರಡು ಫಾಗ್ ಲ್ಯಾಂಪ್ಗಳನ್ನ ಹಾಕ್ಸ್ಕೊಂಡಿದ್ದಾರೆ. ಇದ್ರ ಪವರ್ ಡೆಲಿವರಿನ ನೋಡೋಣ ಇವಾಗ. ಎಕ್ಸ್ಪಲ್ಸ್ಗೂ ಮತ್ತೆ ಎಕ್ಸ್ಪಲ್ಸ್ ರ್ಯಾಲಿಗೂ ಕಂಪೇರ್ ಮಾಡ್ತಾ ಹೋಗೋಣ.
ಮೊದಲ ತೊದಲ ಹಾಡಾಗಿದೆ ಈ ಟಚ್ಚಲಿ ಏನೋ ಇದೆ, ಕಣ್ಣಂಚಲಿ ಸುಳಿ.
ಮಿಂಚಿದೆ ಮನದ.
ಈ ಗಾಡಿನಲ್ಲಿ ಎಕ್ಸಾಸ್ಟ್ ಚೇಂಜ್ ಮಾಡಿರೋದಕ್ಕೆ ಸ್ವಲ್ಪ ಇನಿಷಿಯಲ್ ಅಲ್ಲಿ ಫುಲ್ಲು ಸಕ್ಕದಾಗಿದೆ.
ಸಪ್ಪರ ಅಣ್ಣ ಸಪ್ಪರ ಅಣ್ಣ ಸಪ್ಪರ.
ಇದರಲ್ಲೂ ಕೂಡ ಸ್ಪೋಕ್ ವೀಲ್ ಇರೋದ್ರಿಂದ ಲಾಂಗ್ ರೈಡ್ಸ್ ಹೋಗ್ಬೇಕಾದ್ರೆ ಪಂಚರ್ ಆದ್ರೆ ನಾವೇ ಚೇಂಜ್ ಮಾಡ್ಕೊಳಕ್ ಆಗಲ್ಲ, ಸ್ವಲ್ಪ ಕಷ್ಟನೇ ಇದು. ಟ್ಯೂಬ್ಲೆಸ್ ಟೈರ್ಗಳಾದ್ರೆ ಏನಾಗುತ್ತೆ ಅಂತಂದ್ರೆ ನಾವೇ ಪಂಚರ್ ಹಾಕೊಂಡು ಬೇಗ ಸ್ಟಾರ್ಟ್ ಮಾಡ್ಕೊಬೋದು ರೈಡು.
ಓಕೆನಾ?
ದೇವ್ರೇ, ಯಾಕೆ ನನ್ ವಿಡಿಯೋ ಮಾಡೋದ್ ನಿನಗೂ ಇಷ್ಟ ಆಗ್ತಿಲ್ವಾ? ಜನನೂ ಇಷ್ಟ ಪಡ್ತಿಲ್ಲ, ನೀನು ಇಷ್ಟ ಪಡ್ತಿಲ್ಲ, ಮಳೆ ಬರಂಗ್ ಮಾಡ್ಬಿಟ್ಟಲ್ಲ ಗುರುವೇ.
ಬಡ ಜನರು ಒಳ್ಳೆ ಜನರು ಹೊಟ್ಟೆ ಉರಿತಾ ಇದೆ, ಕೆಟ್ಟವ್ರ ಹೊಟ್ಟೆ ಊದ್ತಾ ಇದೆ. ನೀನ್ ಮಜಾ ತಗೋತಿದ್ಯಾ ಇಲ್ಲಿ? ಎಷ್ಟೊಂದು ಖರ್ಚು ಖರ್ಚು.
ಬ್ರೇಕ್ ಮಾಸ್ಟರ್ ಸಿಲಿಂಡರ್ ಕಿಟ್ಗೆ ಒಂದು ಫೈಬರ್ದು ಪ್ರೊಟೆಕ್ಷನ್ ಪರವಾಗಿಲ್ಲ, ಬಿಲ್ಡ್ ಕ್ವಾಲಿಟಿನೂ ಚೆನ್ನಾಗಿದೆ. ಬ್ರೇಕ್ ಆಯಿಲ್ ಟ್ಯಾಂಕ್ ಏನಿದೆ ಇದಕ್ಕೆ ಪ್ರೊಡಕ್ಷನ್ ಇಲ್ಲ, ಇಲ್ಲಿ ಕೊಟ್ಟಿದ್ದಾರೆ. ಮೋಸ್ಟ್ಲಿ ಇದು ಕೆಳಗಡೆ ಜರುಗಿದೆ ಅಂತ ಅನ್ಸುತ್ತೆ, ಆದ್ರೆ ಇದು ಸ್ವಲ್ಪ ಪ್ರೊಡಕ್ಷನ್ ಕಮ್ಮಿನೇನೆ.
70 ರೂಪಾಯಿಗ 30 ರೂಪಾಯಿಗ 70 ರೂಪಾಯಿ ಮಾಡಿ ಇವಾಗ 115 ರೂಪಾಯಿ ನಾವು ಎಲ್ಲಿ ತಗೊಳೋದು?
ಎಕ್ಸ್ಪಲ್ಸ್ ಒಳ್ಳೆ ಹಾವಳಿನೇ ಮಾಡ್ತಾ ಇತ್ತು ಈ ತರ ಸೆಗ್ಮೆಂಟ್ ಗಾಡಿಗಳಲ್ಲಿ. ಅದಾದ್ಮೇಲೆ ಎಲ್ಲೋ ಒಂದ್ ಕಡೆ ಇನ್ನ ಒಂಚೂರು ಏನಾದ್ರೂ ಮಾಡ್ಬೇಕು ಅಂತ ಇರೋದವರು ಈ ಎಕ್ಸ್ಪಲ್ಸ್ ರ್ಯಾಲಿನ ಬಿಟ್ರು. ಅದು ಏನಂತ ಹೇಳಿದ್ರೆ 2022 ಜುಲೈ 22ನೇ ತಾರೀಕೇನೋ ಈ ಗಾಡಿನ ಬಿಡ್ತಾರೆ. ಅದರಲ್ಲಿ ಅವ್ರ ಸಂತೋಷ್ ಅವ್ರದ್ದು ಒಂದು ಸೈನ್ ನ ಜೊತೆಗೆ ಆ ಗಾಡಿನ ಬಿಡ್ತಾರೆ. ಎಷ್ಟು ಅಂತ ಅಂದ್ರೆ 6 ದಿನನೋ 8 ದಿನನೋ ಅಷ್ಟೇ ಬುಕ್ಕಿಂಗ್ ಪೀರಿಯಡ್ ಗಳಿತ್ತು. ಅಲ್ಲಿ ಸ್ವಲ್ಪ ಜನ ಗಾಡಿಗಳು ಸಿಕ್ತು, ಆ ತರ ಗಾಡಿಗಳು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಇದರಲ್ಲಿ ಇನ್ನೊಂದು ಮೈನ್ ಚೇಂಜಸ್ ಅಂತ ಹೇಳಿದ್ರೆ ಚೈನ್ ಸ್ಪ್ರಾಕೆಟ್ ಏನ್ ನೋಡ್ತಾ ಇದ್ರ, ನಾರ್ಮಲ್ ಎಕ್ಸ್ಪಲ್ಸ್ಗೂ ಮತ್ತೆ ಎಕ್ಸ್ಪಲ್ಸ್ ಪ್ರೋಗುನು ಸ್ವಲ್ಪ ದೊಡ್ಡದ್ ಬರುತ್ತೆ ಇದರಲ್ಲಿ.
ಓಕೆನಾ?
Starting from the Mototorque handle bar, ಇದು 1600 ಚೇಂಜ್ ಇದೆ. ಮೋಟೋಟಾರ್ಕ್ ಕ್ರಾಶ್ ಗಾರ್ಡ್ ಇವಾಗ 3500 ಇದೆ, ಬಟ್ ನಾನು ಹಾಕ್ಸಿದಾಗ 4K. Full system double evolution exhaust ಇದೆ. ಇದು 21K ಇದೆ. ಅದ್ರ ಜೊತೆ engaged air filter 4700 ಇದೆ. ಇಷ್ಟಕ್ಕೂ ಆಲ್ಮೋಸ್ಟ್ ಅಪ್ರಾಕ್ಸ್ ಒಂದು 30K ಆಗಿದೆ.
ಎಕ್ಸಾಸ್ಟ್ ಚೇಂಜ್ ಮಾಡಿಸೋದ್ರಿಂದ ಒಂದು ಅಡ್ವಾಂಟೇಜ್, ಒಂದು ಡಿಸ್ಅಡ್ವಾಂಟೇಜ್. ಅಡ್ವಾಂಟೇಜ್ ಅಂತ ಬಂದ್ರೆ ಪರ್ಫಾರ್ಮೆನ್ಸ್ ಚೇಂಜ್ ಆಗುತ್ತೆ, ಸ್ವಲ್ಪ ಪವರ್ ಡೆಲಿವರಿ ಸಕ್ಕತ್ತಾಗಿರುತ್ತೆ. ಔಟ್ಲೆಟ್ ಏನಿರುತ್ತೆ ಡೈರೆಕ್ಟ್ ಆಗಿ ಹೆಡ್ಡಿಂದ ಈಚೆ ಹೋಗುತ್ತಲ್ಲ, ಯಾವುದೇ ತರ ಫಿಲ್ಟರ್ ಗಳಿರಲ್ಲ. ಡಿಸ್ಅಡ್ವಾಂಟೇಜ್ ಅಂತ ಹೇಳಿದ್ರೆ ಎಲ್ಲರೂ ಪೊಲೀಸವ್ರು ನೋಡಿದ್ರೆ ಹಮ್ಕೊಂಡು ಲಾಕ್ ಮಾಡ್ಕೊಂಡು.
ಇವನು ಆರ್ಡಿನರಿ ಮನುಷ್ಯ ಅಲ್ಲ, ಇವನಿ ಬುದ್ಧಿ ಕಲ್ಸಕ್ಕೆ ನಾನೇ ಬರ್ತೀನಿ.
ಇದ್ರ ಬಿಲ್ಡ್ ಪರ್ಪಸ್ ಆಫ್ ರೋಡ್ ಆಗಿರೋದ್ರಿಂದ ಈ ಫುಟ್ ಬ್ಯಾಕ್ ಸ್ಟಾಲ್ ನೋಡ್ತಾ ಇರ್ಬೋದು, ಒಂಥರ ರಫ್ ಸ್ಟ್ರಕ್ಚರ್ ನ ಕೊಟ್ಟಿದ್ದಾರೆ. ಮತ್ತೆ ಇದನ್ನು ಕೂಡ ತೆಗಿಬಹುದು, ಗ್ರಿಪ್ಪಿಗೆ ಚೆನ್ನಾಗಿರುತ್ತೆ ಅಂತ ಆ ತರ ಕೊಟ್ಟಿದ್ದಾರೆ.
25-26 ವರ್ಷ ಆಯ್ತು ನೀವು ಹುಟ್ಟಿ, ಈ ದೇಶಕ್ಕಾಗಿ ನೀವೇನ್ ಮಾಡಿದಿರಿ?
ಎಲ್ಲರ ಹಿಂದೆ ಒಬ್ಬ ಇರೋ ಫೋಟೋಗ್ರಾಫರ್ ಬಿಹೈಂಡ್ the scene ನಿನ್ನ ತೋರಿಸ್ತಾ ಇದೀನಿ ನೋಡಿ ಇವತ್ತು.
ಫಸ್ಟ್ ಹೋಗಿ ಕಟಿಂಗ್ ಮಾಡ್ಸಲ್ಲ, ಅದೇ ಸಮಾಚಾರ.
ಚಾರ್ಜಿಂಗ್ ಪೋರ್ಟ್ಗೆ ಇಲ್ಲಿ ಕೇಬಲ್ ಹಾಕೊಂಡು ಹೋಗ್ತಾ ಇರ್ಬೋದು. ಹ್ಯಾಂಡಲ್ ಬಾರ್ ಇರೋದ್ರಿಂದ ಸ್ವಲ್ಪ ತೊಂದರೆ.
Super fantastic my ಬ್ಲೂಡಿಂಗ್.
Indian ರೋಡ್ಸ್ಗೆ ಪರ್ಫೆಕ್ಟ್ ಗಾಡಿಗಳು ಎಕ್ಸ್ಪಲ್ಸ್.
ಏನೇನು ಬೇಕೋ ಎಲ್ಲ ಮಾಡ್ಬೋದು ಗಾಡೀಲಿ. Especially for the Bangalore roads, you can go everywhere gliding through the traffic.
ಅರ್ಥ ಆಯ್ತು ಅನ್ಸುತ್ತೆ.
ಈ ಗಾಡಿ ಇಂಜಿನ್ ವಿಷಯಕ್ಕೆ ಏನಾದ್ರು ಬಂದ್ರೆ 199 cc single cylinder oil cooled engine ಕೊಟ್ಟಿದ್ದಾರೆ. ಈ ಗಾಡಿ 17 ನ್ಯೂಟನ್ ಮೀಟರ್ ಟಾರ್ಕ್ ನ ಪ್ರೊಡ್ಯೂಸ್ ಮಾಡುತ್ತೆ. ಇಂಜಿನ್ ಹೆಡ್ ನ ನೋಡಿದ್ರೆ ಕಲರ್ ಸ್ಕೀಮ್ ಕೂಡ ಚೇಂಜ್ ಮಾಡ್ಕೊಟ್ಟಿದ್ದಾರೆ ನಾರ್ಮಲ್ ಎಕ್ಸ್ಪಲ್ಸ್ಗೂ ಇದಕ್ಕೂ. ಗಾಡಿಗಳ ಮೇಲೆಲ್ಲ ಲವ್ ಆಗಕ್ ಸ್ಟಾರ್ಟ್ ಆಗ್ಬಿಟ್ಟೈತೆ. ಈ ಗಾಡಿ ನೋಡಿದ ಮೇಲಂತೂ ಲವ್ ಅಲ್ಲ ಹಂಗೆ.
ನೋಡ್ತಾ ಇದ್ರೆ ಅಲ್ಯೂಮಿನಿಯಂ ಸ್ವಿಂಗಾಮ್ ನ ಕೊಟ್ಟಿದ್ದಾರೆ. ಬ್ರೇಕಿಂಗು ಹಿಂದೆ ಮುಂದೆ ಎರಡನ್ನೂ ನಿಸ್ಸಿನ್ನು. ಬರೀ ಎಲೆಕ್ಟ್ರಿಕ್ ಸ್ಕೂಟಿಗಳು, ಎಲೆಕ್ಟ್ರಿಕ್ ಬೈಕ್ಗಳು ರೋಡಲ್ಲಿ ಹಾವಳಿ ಇಡ್ತಾ ಇತ್ತು. ಇವಾಗಲೇ ಆಟೋಗಳು ಹಾವಳಿ ಇಡಕ್ ಸ್ಟಾರ್ಟ್ ಆಗ್ಬಿಡವೆ.
ನಂತ ವಿದ್ಯುತ್ 15 ರೂಪಾಯಿ ಎರಡೇ ಎರಡು ಟೊಮೊಟೊ.
ಇದು ಆಫ್ ರೋಡ್ ಅಲ್ಲ, ರೋಡೇ ಕಿತ್ತೋಗ ಆಫ್ ರೋಡ್ ಆಗಿರೋದು.
ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಆಹಾಹಾಹಾಹಾಹಾಹಾಹಾ. ಹಂಗೆ ಕುದುರೆ ಕುದುರೆ ನೆಗ್ದಂಗೆ ನೆಗಿತಾ ಇದೆ ಗುರು. ಏನು ಇವತ್ತು ಎಲ್ಲಿ ನೋಡಿದ್ರು ಫಾರ್ಚುನರ್ದ ಆಡ್ಗಳು ಕಾಣಿಸ್ತಾ ಐತೆ. ಆದಷ್ಟು ಬೇಗ ನಾವು ಒಂದು ತಗೊಳ್ಳೋಣ. ನಿನ್ನೆ ಜೇಬ್ ತೂತಾಗಿತ್ತು, ಅದಕ್ಕೆ ಇವತ್ತು ಹೊಸ ಪ್ಯಾಂಟ್ ತಗೊಂಡಿದ್ದೀನಿ. ನೋಡೋಣ ಅದನ್ನ ಯಾವತ್ತು ತಗೊಳೋಣ ಅಂತ. ಇದರಲ್ಲಿ ನೋಡ್ತಾ ಇದ್ರೆ 270 mm ground clearance ಕೊಟ್ಟಿದ್ದಾರೆ. ನಾರ್ಮಲ್ ಎಕ್ಸ್ಪಲ್ಸ್ ಅಲ್ಲಿ 220 mm ಏನೋ ಬರುತ್ತೆ. ಇದರಲ್ಲಿ ಹೆಡ್ಲೈಟ್ ವಿಷಯಕ್ಕೆ ಏನಾದ್ರು ಬಂದ್ರೆ ಹೆಡ್ಲೈಟ್ LED ಕೊಟ್ಟಿದ್ದಾರೆ, ಇಂಡಿಕೇಟರ್ಸ್ ನ ಹ್ಯಾಲೋಜನ್ ಕೊಟ್ಟಿದ್ದಾರೆ.
ಅಣ್ಣ ಸಪ್ಪರ, ಅಣ್ಣ ಸಪ್ಪರ, ಅಣ್ಣ ಸಪ್ಪರ.
ಹೇ, ಇನ್ನೂ ಕಟಿಂಗ್ ಮಾಡ್ಸಿಲ್ವಾ? ಫಸ್ಟ್ ಕಟಿಂಗ್ ಮಾಡ್ಸಲ್ಲ.
ಮಾಡಿಸ್ತೀನಿ ಬಿಡುಗರು.
ಕೆಲವಷ್ಟು ಜನ ಇವಾಗ ಹೊಸ್ದಾಗಿ ಬೈಕ್ ತಗೊಳ್ಳೋರು ಏನ್ ಮಾಡ್ತಾ ಇದೀರಾ ಅಂತ ಅಂದ್ರೆ, ಯಾವ ಗಾಡಿ ತಗೋಬೇಕು ಅನ್ನೋ ಕನ್ಫ್ಯೂಷನ್ ಅಲ್ಲಿ ತುಂಬಾನೇ ವಿಡಿಯೋಗಳು ನೋಡ್ತಾ ಇದೀರಾ. ಫಸ್ಟ್ ಮೇಯ್ನ್ ನಿಮ್ಗೆ ಪವರ್ ಅಲ್ಲಿ ಗಾಡಿ ಬೇಕು ಅಂತ ಅಂದ್ರೆ, ನಿಮ್ಗೆ 2 ಲಕ್ಷ 2.25 ಲಕ್ಷದಲ್ಲಿ ಬೇಕು ಅಂತ ಅಂದ್ರೆ 200 cc ನಲ್ಲಿ NS 200 the best bike ಅಂತ ಹೇಳ್ಬೋದು. ಈ ಕಡೆ ನೀವೇನಾದ್ರೂ ಸ್ಪೋರ್ಟ್ಸ್ ಅಲ್ಲಿ ನೋಡ್ತೀನಿ ಅಂತ ಹೇಳಿದ್ರೆ R15 ಸಕ್ಕದಾಗಿದೆ. 155 cc ನಲ್ಲಿ same power, same top speed ನ ಅಚೀವ್ ಮಾಡುತ್ತೆ NS ಅಷ್ಟೇನೆ. ನಮ್ಗೆ ಶೋಕಿನೂ ಬೇಕು ಅಥವಾ ಈ ಕಡೆ ಪವರ್ ಬೇಕು ಒಂದ್ ಮಿಡ್ ರೇಂಜ್ ಅಲ್ಲಿ ಅಂತ ಅಂದ್ರೆ ಈ ಕಡೆ MT ಇದೆ. ಇದ್ರ ಸೀಟ್ ಕೂಡ ಅಷ್ಟೇ ತುಂಬಾನೇ ಸ್ಲಿಮ್ ಆಗಿ ಕೊಟ್ಟಿದ್ದಾರೆ. ಸ್ವಲ್ಪ ಲಾಂಗ್ ರೈಡ್ಸ್ ಗಳು ಮಾಡ್ಬೇಕಾದ್ರೆ
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಎಲ್ಲ ಗಾಡಿಲೂ ಅಷ್ಟೇ ABS light ಗಾಡಿ ಆನ್ ಆಗಿದ ತಕ್ಷಣ ಬ್ಲಿಂಕ್ ಆಗ್ತಾ ಇರುತ್ತೆ, ಆಮೇಲೆ ಆಫ್ ಆಗುತ್ತೆ. ಇವನೇನೋ ಸಿನಿಮ್ಯಾಟಿಕ್ ಶಾಟ್ ತಗೊಂತೀನಿ ಅಂತವನೇ. ಆಹಾ, ಡೌನ್ ಶಿಫ್ಟ್ ಮಾಡಿದಾಗ ಸೌಂಡ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ನಿನ್ನೆ ಜೇಬ್ ತೂತಾಗಿತ್ತು, ಅದಕ್ಕೆ ಇವತ್ತು ಹೊಸ ಪ್ಯಾಂಟ್ ತಗೊಂಡಿದ್ದೀನಿ. ನೋಡೋಣ ಅದನ್ನ ಯಾವತ್ತು ತಗೊಳೋಣ ಅಂತ.
ಇವತ್ತು ನಾನು ಫಾರ್ಚುನರ್ ತಗೊಳ್ಳೋ ಅಷ್ಟು ಶ್ರೀಮಂತ ಆಗಿಲ್ಲದೆ ಇರ್ಬೋದು, ಆದರೆ ನಿಮ್ಮ ಪ್ರೀತಿ ಗಳಿಸೋ ಅಂತ ಶ್ರೀಮಂತ ಆಗಿದ್ದೀನಿ.
ನಾಲ್ಕು ಜನ 4 ದಿನನಾದ್ರೂ ನನ್ನ ಜ್ಞಾಪಿಸ್ಕೊಂಡ್ರೆ ನನ್ನ ಜೀವನ ಸಾರ್ಥಕ ಆಯ್ತು ಅಂತ ನಾನು ತಿಳ್ಕೊತೇನೆ. I want my death to be recognised.